ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡೇವು, ನಾವು ಕೂಡ ಆರಾಮದೀವಿ ನೋಡ್ರಿ. ಆ, ಇವತ್ತಿನ ಲಾಗ್ನಾಗ ಏನೈತಿ ಏನಿಲ್ಲ ಅಂತ ನೋಡೋಣ ಬರ್ರಿ. ಇವತ್ತೇನೈತಿಲ್ಲ, ಹೊಸ ವರ್ಷ ಜನವರಿ ಒಂದನೇ ತಾರೀಕು ರೀ. ಎಲ್ಲರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಆ, ಬರ್ರಿ ಇವತ್ತು ಲಾಗ್ ನೋಡ್ರಿ. ನಮ್ಮ ಅಮೃತ ನೋಡ್ರಿ ರೆಡಿ ಆಗ್ಯಾಳ್ರಿ. ಹೊಸ ವರ್ಷದ ಒನ್ ಜನವರಿ ಒಂದನೇ ತಾರೀಕು ಶಾಲೆಗೆ ಹೊಂಟಾಳ. ಆ, ಅಲ್ಲೇನೈತಿಲ್ಲ, ಶಾಲೆ ಒಳಗೆ ಹೊಸ ವರ್ಷ ಆಚರಣೆ ಮಾಡ್ತಾರತ್ತ. ಅದಕ್ಕಾಗಿ ಹೊಸ ಡ್ರೆಸ್ ಹಾಕೊಂಡ ಮತ್ತು ಒಂದು ಇಪ್ಪತ್ತು ರೂಪಾಯಿ ತೊಗೊಂಡ್ ಕೂಡ ಹೊಂಟಾಳ್ರಿ. ಚಾಕ್ಲೇಟ್ ತೊಗೊಂಡ್ ಹೊಂಟಾಳ, ಎಲ್ಲ ತೊಗೊಂಡ್ ಹೊಂಟಾಳ್ರಿ. ಏನತ್ತಮ್ಮ? ಆ
ದಾದಾ ಇಪ್ಪತ್ತು ನೋಡ್ರಿ, ನಾ ಎಲ್ಲ ಹೊಸ ಅರ್ಬಿ ಹಾಕೊಂಡು ರೆಡಿ ಆಗೀನ್ರಿ. ಎಲ್ಲ ಪೇಸ್ಟ್ ಪೇಸ್ಟ್ ಅಂದ್ರೆ ಜಳಕ ಮಾಡ್ಬೇಕು ನಾನು ರೀ. ತಲೆ ಅದು ಹಿಕ್ಕಂದ್ರಿ, ತಲೆ ಹಿಕ್ಕಂದು ಎಲ್ಲ ರೆಡಿ ಆಗೀನ್ರಿ. ನಿಮಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈಗ ನಮ್ಮ ಮಮ್ಮಿ ದೋಸೆ ಮಾಡತ್ತಾರಿ, ಅದನ್ನ ಹೋಗಿ ತಿನ್ನೋನ್ರಿ. ಸಾಲಿಗೆ ತರಾಕತ್ರಿ ಬರ್ರಿ. ಅಯ್ಯ ನೋಡ್ರಿ, ಇದ ದೋಸೆ ಸಾಂಬಾರ್ ಐತ್ರಿ. ಇದ ಯಾವ ಸಾಂಬಾರ್ ಮಮ್ಮಿ? ಇದ
ಚಟ್ನಿ
ಚಟ್ನಿ ಹತ್ರಿ, ಇದು ಸಾಂಬಾರ್ ಹತ್ರಿ.
ಸಾಂಬಾರ್.
ಇಲ್ಲಿ ನೋಡ್ರಿ, ದೋಸೆ ಎಷ್ಟು ಚಂದ ಬಿಡೈತದ. ಸಾರಿ ರೀ, ಹಂಗ ಅನ್ಬಾರ್ದ್ರಿ, ಮತ್ ಚಂದ ಬಿಡಲ್ಲತ್ರವ.
ಹ್ಮ್
ಬರ್ರಿ ಊಟಕ್ಕೆ. ಮಮ್ಮಿ, ನೀನ್ ನೆನ ಹಾಕಿದ ದೋಸೆ ಮಾಡತ್ತೇನ?
ಹ್ಮ್ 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 ನೀನ್ ನೆನಾಕಿಟ್ಟಿನ್ಲ, ಮತ್ ನೀ ಇವತ್ತ ದೋಸೆ ಮಾಡತ್ತಂದಿದ್ದೆ, ಅದಕ್ಕ ನೀನ್ ನೆನಾಕಿನಿ.
ಹ್ಮ್
ಪಡ್ ಮಾಡ್ಲ ದೋಸೆ ಮಾಡ್ಲಿ?
ದೋಸೆ ಮಾಡ.
ಹ್ಮ್ ಅದಕ್ಕ ದೋಸೆನ ಮಾಡ್ಲತ್ತೀನಿ ತಗೋ.
ದೋಸೆ ದೋಸೆ.
ಚಟ್ನಿ ಅದ್ರಲ್ಲಿ ಏನ್ ಬೇಕು ಚಟ್ನಿ ಇದು ಮಾಡಿ ನೋಡಲ್ಲಿ.
ಚಟ್ನಿ ಇರ್ಬೇಕು ನನಗೆ.
ಹ್ಮ್
ನಾ ಯಾಕಂದ್ರೆ ಸಾಲಿಗೆ ತರಾಕತ್ರಿ, ಅದಕ್ಕ ನಮ್ಮ ಮಮ್ಮಿ ಲಘು ಮಾಡತ್ತ ಹೇಳಿನ್ರಿ. ನೀ ನೆನ ಹಾಕಿಟ್ಟಿದ ರಾತ್ರಿ ಎಲ್ಲಾ ಮಿಕ್ಸರ್ನ ಹಾಕಿ ಇದು ಇದು ಮಾಡಿದ್ರಿ. ಏನಮ್ಮಿ, ಏನ್ ಮಾಡಿದ್ರಿ ಅದು?
ಹ್ಮ್ ಚಂದ ಮಾಡಿಟ್ಟಿನಿ.
ಹಾ, ಸಣ್ಣ ಮಾಡಿ ಇಟ್ಟತ್ರಿ.
ಹಿಟ್ಟು ನೆನ ಹಾಕಿಟ್ಟಿರು. ಹಿಟ್ಟು ನೆನೆಸ್ಬೇಕಲ್ಲ.
ಹ್ಮ್ ನೋಡ್ರಿ ದೋಸೆ ಎಷ್ಟ್ ಮಸ್ತ್ ಆಗ್ಯಾವ ನೋಡ್ರಿ.
ಎದ್ರದ್ದು ಮಾಡಿರೋ ದೋಸೆ?
ಅಕ್ಕಿ ಅಕ್ಕಿ ಅದು ನೆನಾಕಿ ನಿನ್ನೆ ಒಂದ್ ಸ್ವಲ್ಪ ಉದ್ದಿನ ಬ್ಯಾಳಿ ಮೆಂತಿ ಎಲ್ಲಾ ತರ ಹಾಕಿ ನೀನ್ ಮಾಡೇನ್ರಿ.
ಅಕ್ಕಿಲಿ.
ಈ ತರ ಆಗ್ಬೇಕಂದ್ರ ದೋಸೆ ಏನಂತಾರಲ್ಲ, ಒಂದ್ ಸ್ವಲ್ಪ ಚುರುಮುರಿ ಹಾಕ್ಬೇಕ್ರಿ. ನಿಮ್ಗೆ ಯಾವ ತರ ಹೋಟೆಲ್ನ್ಯಾಗ ತಿಳುವಂಗಿ ಕಲರ್ ಒಳಗ ಹೊಂಟ ಆ ತರ ಹಾಕವು.
ಹ್ಮ್ ಈಗ ಈಗ ಬರ್ರಿ ಊಟ ಮಾಡೋಣ.
ಅದ್ರ ಸಲಿಗೆ ನಾನು ಚಿನ್ಮುರಿ ಹಾಕೇನ್ರಿ. ಅದ್ರೊಳಗ ಚಿನ್ಮುರಿ ಆಮೇಲೆ ಅವಲಕ್ಕಿ ಅದು ಎಲ್ಲ ಹಾಕಿನಿ. ಈಗ ನಮ್ಮ ಅಮ್ಮ ಟೇಸ್ಟ್
ಈಗ ಬರ್ರಿ ಊಟ ಮಾಡೋಣ.
ಅಮ್ಮ ಏನು ನೋಡ್ತಾಳ?
ಟೇಸ್ಟ್ ನೋಡ್ತಾ ಹತ್ರಕ್ಕಿ ನೋಡಿ ಹೇಳಮ್ಮ ಹೆಂಗೈತಿ.
ಅವ್ವ,
ದೋಸೆ ಚಲೋ ಹೇಳತ್ತಾವ.
ಭಾಳ ಮಸ್ತ್ ಇರ್ತಾವ್ರಿ. ಮಮ್ಮಿ, ಇದ ಸಕ್ರೆ ಅದು ಹಾಕಿಲ್ವಾ?
ಸಕ್ಕರೆ ಹಾಕಿಲ್ಲ.
ಸಾಕು ಇಷ್ಟಿಷ್ಟು.
ಅಮ್ಮಗ ಒಂದ್ ಚಟ್ನಿ ಹತ್ರಲೆ ಸ್ವೀಟ್ ಬೇಕ್ರ ಅದ್ರ ಜೋಡಿ ನಡೆಯುದಿಲ್ಲ.
ಹೆಂಗ?
ಗ್ಯಾಸ್ ಮೇಲೆ ಹೇಳುದಿಲ್ಲ, ಅದಕ್ಕೆ ಒಲಿ ಮೇಲೆ ಮಾಡತ್ ನಾನು.
ಹ್ಞೂ
ಹ್ಮ್ ಮಸ್ತ್ ಆಗ್ಯಾರ.
ಹೆಂಗಮ್ಮ?
ಮಸ್ತ್ ಆಗ್ಯಾರ.
ಮಸ್ತ್ ಆಗ್ಯಾವ, ಚಲೋ ಆಗ್ಯಾವ.
ಅವು ಹಂಗೆ ಇದನ್ನೆಲ್ಲ ಪ್ರಾಕ್ ಮ್ಯಾಲ್ ತಗೋ, ಎಲ್ಲ ಹೊಲಸ್ ಮಾಡ್ಕೋಬೇಡ ನೋಡಿಲ್ಲ ಎಲ್ಲ ಹತ್ತತೆ.
ಬಡ್ಡ್ಯಾಗ ಹೊಲಸತ್ತತಿ, ಹೆಂಡಿಲಿ ಸಾರ್ಸಿದ ನೆಲ ಐತಿ, ನೆಲ ಮತ್ತೆ ಹೆಂಡಿ ಹತ್ತತಿ.
ಹಾ, ಚಟ್ನಿ ಶಿವ ಐತನ
ಹ್ಮ್
ಬಟಾಟೆ ಚಟ್ನಿ ಮಾಡ್ಬೇಕಾಯ್ತಲ್ಲ, ಬಟಾಟೆ ಪಲ್ಯ ಇದ್ದು.
ಪಲ್ಯ ಯಾಕೆ ಲೇಟ್ ಆಗತ್ತೆ ಹೋಲಾಕ, ಮುಂಜಾನೆ ಜಲ್ದಿ ಮಾಡತ್ ಹೇಳಿ.
ಹ್ಞೂ ದಾಡಿ ಮಾಡಾಕತ್ತಾಳ ಮತ್ತೆ.
ಹ್ಮ್
ದೋಸೆ ಮಸ್ತ್
ತಿಂಡಿಲಾಗೆ ತಿಂಡಿಲ್ಲ.
ಮಸ್ತ್ ಆಗ್ಯದ ದೋಸೆ, ಮಸ್ತ್ ಬಂದವು. ವಾ ಅಮ್ಮ ಆತಾಳ ಹೆಂಗಮ್ಮ? ಹಾಂ ವಾ ಮಸ್ತ್ ಬಂದ ವಾ. ಹ್ಞೂ
ಯಾಕಂದ್ರೆ ನಮ್ಮ ಮಮ್ಮಿ ಏನ್ ದೋಸೆ ತಿಂದ್ರ ಭಾಳ ಸ್ಮೀ ಅಂತಾರ.
ಕಾಕುಗ್ ಬಾತ್ ಹೇಳ, ಕಾಕುನು ನೀನು ವಿಡಿಯೋ ಎಲ್ಲಾ ನೋಡ್ತಾಳ, ಸಪ್ನಾ ಅವಳ ಮಮ್ಮಿನೂ ನೋಡ್ತಾಳ.
ಪಾಪ ಯಾರು ಬಂದ್ರೆ?
ಯಾರಿಲ್ಲ, ರೋಡ್ ಮೇಲೆ ಅದಾರ.
ಸಪ್ನಾಗಳ ಮಮ್ಮಿಗೆ ಹಾಯ್ ಮಾಡು.
ಅಡ್ವಾನ್ಸ್ ಕೊಟ್ಟು ನಾ ಚಾಕ್ಲೇಟ್.
ಹ್ಞೂ
ನನ್ನ ಫ್ರೆಂಡು ರೀ ಬೆಳಗಾವ್ಯಾಗ ಅದಾರ ರೀ. ನಮ್ಮ ಫ್ರೆಂಡ್ ಆಕಿನ ಹೆಸರು ಏನಂದ್ರ ರೀ ಸಪ್ನಾ ರೀ. ಅಕ್ಕಿ ಯಾಕಂದ್ರ ಅಲ್ಲಿ ಈ ಮನ್ಯಾಗ ಇರೋದ್ ಅಲ್ಲಿ ಯಾಕೆ ಇತ್ತಂದ್ರ ಅಲ್ಲಿ ಆ ಸಾಲಿ ಚಲೋ ಐತತ್ತ, ಅಲ್ಲೇ ಕಲ್ಯಾಕ ಇತ್ತಾರಿ. ಈ ಕಡೆ ಬರ್ತೀರ್ರಿ, ಆದ್ರ ಅಲ್ಲೇ ನಿಂತಾರ ಅವ್ರಿ. ಅಕ್ಕಿ ಏನ್ ಹೇಳ್ತಾನಂದ್ರ ಇವತ್ರಿ ಸಪ್ನಾ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹಂಗ ನಮ್ ಕಾಕುನ ಅದಾರಿ, ಅವರು ಎಲ್ದಾರ ಮಮ್ಮಿ?
ಅರ್ಕೇರಿಗೆ ಕಾಕು ಜಲ್ದಿ ಬರ್ರಿ, ಜೀವ ಅನ್ಸ್ಲಾತೈತಿ ಅಂತ ಹೇಳಿ ಹೇಳ.
ಕಾಕು ಜಲ್ದಿ ಬರ್ರಿ, ಜೀವನ ಸಾಕಾತ್ರಿ ನಿಮ್ಗೂ ಕೂಡ. ಅವ್ರ ಹೆಸರಂದ್ರ ಅರ್ಚಿತಾ ಕಾಕುರಿ.
ಹೊಸ ವರ್ಷದ
ಅವರಿಗೆ ಏನಂತಂದ್ರ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕಾಕು ಇವತ್ತು ಫೋನ್ ಹಚ್ಚತ್ತಾರ.
ಹಾಲ್ ತರ್ಲಾಕ ಹೋದ ಏನ ಬರ್ಲಿಲ್ಲ.
ಹಾಲಿನ ಜಜ ಬಂದಿಲ್ಲ ಅಲ್ಲಿ. ಲಾವಣ್ಯ ಅದು ಜಗಳ ತೆಗಿಯತ್ತಾರು.
ಯಾವ ಲಾವಣ್ಯ ಇಬ್ರು ಅಮ್ಮನ್ ಲಾವಣ್ಯಗಳು ಯಾವತ್ತು ಹಂಗ
ಅಮ್ಮು ರಗ್ಗವನ ಹಾಕಿರಿ, ರಗ್ಗಿನ ಮೇಲೆ ಕುಂತ ಜಗಳ ಆಡಕತ್ತಾವ ಎರಡು.
ಅವ್ವ ಅವ್ ಕೂದ್ಲು ಬೀಳ್ತಾವ ಏನಾದ್ರು ಹೊಡ್ರಿ ಒಂದ್ ಇಟ್ಟ.
ಏನ್ ಬೀಳ್ತಾವು? ನಾಯಿ ಮುಖಂಡೈತ ಅದ್ರ ಮ್ಯಾಲಿ.
ನಿಮ್ ಪಪ್ಪನ ಮಾಡ್ಯಾರ ಮಾಡ್ಲಿ ಗಪ್ನಿ ಅಂದ್ರ ಮತ್ತ ನೀರ ಹಾಕ್ಲಿ ಅವ್ರ ಅದನ್ನ.
ಟೈಮ್ ಎಷ್ಟೈತ್ರಿ?
ಟೈಮ್ ಈಗ ಕರೆಕ್ಟ್ ಎಂಟೂವರೆ ಆತು ನಾವು.
ಸಾಕು.
ಇಲ್ಲ.
ಏ ಊಟ ಮಾಡ, ಗಾಡಿ ಬರುತ್ತೆ.
ಒಂದ್ ಕೈ ಹೊಟ್ಟೆ ತುಂಬ್ತಾನಲ್ರಿ.
ನಮ್ಮ ಶಿಷ್ಯ ಬಂದು ನೋಡ್ರಿ, ಹಾಲು ತೊಗೊಂಬರಕತ್ತಾನ. ಯಾಕಂದ್ರೆ ನಮ್ಮ ಎಮ್ಮಿ ಹಿಂಡಂಗಿಲ್ಲ ರೀ, ಅದಕ್ಕಾಗಿ ಬೇರೆ ಕಡೆ ತರ್ತೀವಿ ನಾವು. ಇಲ್ಲಿ ಬಾಜೂರ್ ಮನೆಯವ್ರ ಕಡೆಯಿಂದ ಹಾಲು ತೊಗೊಂಬರ್ತೀವಿ, ಒಂದು ಅರ್ಧ ಲೀಟ್ರ್ ಹಾಲು ತೊಗೊಂಬರ್ತೀವಿ. ಹೋಗಿ ತೊಗೊಂಬಂದು ನೋಡ್ರಿ ಈಗ. ಮತ್ತು ನಾನು ಕೂಡ ಏನೈತಿರ್ಲಿ ಇವತ್ತು ಜಮಖಂಡಿಗೆ ಹೋಗ್ಬೇಕಾಗೈತಿ ರೀ. ಅಲ್ಲಿ ಪೃಥ್ವಿರಾಜ ಶಾಲೆಗೆ ಅದಾನ, ಬಂದು ಭೇಟಿ ಆಗಲಕತ್ತಾನ ರೀ.
ಚಟ್ನಿ ಹಾಕೋತ.
ಅವಂಗೊಂದು ಸ್ವಲ್ಪ ಭೇಟಿ ಆಗ್ಬೇಕು, ಹೋಗ್ಬೇಕು.
ಸರಿ, ಫೋನ್ ಪೇ ಮಾಡಿ.
ಯಾಕ
ಹ್ಮ್
ಹೋಗು.
ಟೈಮ್ ಆಗೈತಿ, ನಾನು ಜಮಖಂಡಿಗೆ ಹೋಗ್ಬೇಕು ಅಲ್ಲಿ.
ಅದಕ್ಕೆ ಆಗುದ್ರ.
ಜಲ್ದಿ ಹೋಗ್ಬೇಡ, ಚಿನ್ನು ಅಳತಾನ ಮತ್ತ.
ಹ್ಞೂ ಟೈಮ್ ಆಕೈತಿ.
ಹ್ಮ್
ಹಂಗೆ ಕುಡಿಯತಿ ನೀರು ಎಷ್ಟು ತುಂಬ್ಕೊಂಡಿದ್ದಮ್ಮು, ಚಲೋ ಅದು ಹೊರಗಡೆ ಅದು.
ಹಾಕಂತ್ರ
ಯಾಕ್ರಿ ಬಾಟ್ಲಿ?
ಬಾಟ್ಲಿಗೆ ಅಷ್ಟು ಹಾಕೋತೇನ,
ಮಮ್ಮಿ ಏನು ಇರೋದಿಲ್ಲ.
ಇಲ್ರಿ.
ಹೋಗಿ ತೊಳ್ಕೊಂಬಾ.
ಅದು ದಮ್ ಕಟ್ಟಿ ಕೊಡ್ರಿ.
ಈ ಕಟ್ಟಿಗೆ
ಹಾ, ದಮ್ ಕೊಡ್ರಿ.
ಎಲ್ಲ ತೆಗಿಬೇಕು.
ಆ ಹ್ಮ್
ಹ್ಞೂ ಐತ್ಲೆ, ಐತಿ ಐತಿ ನೋಡಿ. ಇಟ್ಟ ಚಿಕ್ಕ ಮನೆಯೊಳಗೆ ಎಲ್ಲಾನ ನಿಗಿಸ್ಕೊಂಡು ಹೋಗ್ಬೇಕು.
ಪಾಪ ಫೋನ್ ಪೇ ಮಾಡ್ರಿ.
ಏನು ಮಾಡ್ಬೇಕು ಮತ್ತೆ?
ಫೋನ್ ಪೇ ಮಾಡ್ರಿ.
ಮಾಡೀನಿ ಈಗ, ಫೋನ್ಪೇ ಮಾಡೀನಿ ಹೋಗಿ.
ನಾನು ನೋಡ್ತಂದ ಫಸ್ಟ್ ತೋರ್ಸ್ರಿ.
ಹಾಂ ನಾ ಬುತ್ತಿ ಕಟ್ಕೋವಲ್ಲ.
ತಂಗಿ, ಅಂಕಲ್ ಇನ್ನ ಏನು ಊಟ ಇಲ್ಲ, ಏನೂ ಇಲ್ಲ.
ಆ
ಅಂಕಲ್ ಇನ್ನ ಏನು ಮಾಡಿ ಜಾಕ ಮಾಡ್ಯಾರಿ.
ಹೌದನ?
ತಲೆ ಕೊಂದಿಲ್ರಿ, ನಾ ಊಟ ಇಲ್ಲ, ಏನೂ ಇಲ್ಲ.
ಹ್ಞೂ ನೋಡಲ್ಲಿ.
ಅರಿಬೆ ಹಾಕೊಂಡ್ ಅವ್ರು ಜಾಕ ಮಾಡಿಲ್ಲ.
ಆ ಪೂಜಾಗಳ ಅವ್ರ ಯಾವ ಜಾಕ ಮಾಡಿ. ಒಮ್ಮೆ ನಾವು ಚಲೋ ಇರ್ತಾರ, ಒಮ್ಮೆ ನೀವು ಚಲೋ ಇರ್ತಾರ.
ಅಬ್ಬ ಬುತ್ತಿ ಕಟ್ಕೋತಿ. ಹ್ಞೂ
ಯಾಕ್ರಿ? ಹೋಯ್ ಬರ್ತೀನಿ ತಾತ.
ಹ್ಮ್ ಬಾಯ್ ಬಾಯ್.
ನೀನು ಬರಾಟಿ ಚಾಕ್ಲೇಟ್ ಕೊಡ್ತೀನಿ. ಮಮ್ಮಿ ತಾತ ಹೋಯ್ ಬರ್ತೀನಿ.
ಬಾಯ್ ಹೋಯ್ ಬಾ.
ನೀವು ಬರಾಟಿ ಚಾಕ್ಲೇಟ್ ಕೊಡ್ತೀನಿ.
ಬರಂಟ್ಲೆ ಉಳಿದ್ರ.
ಹಾ ಹಾ ಉಳಿತಾವ, ನಾಳೆ ಬರ್ತೀನಿ.
ಉಳಿತಾಳ.
ಜಮಖಂಡಿ ಹೊಂಟಿ ನೋಡ್ರಿ. ಬೆಳಗ್ಗಿಂದ ಜಮಖಂಡಿಯಿಂದ ಹೊಂಟಿವಿ ನೋಡ್ರಿ. ಗಾಡಿ ಮೇಲೆ ಹೊಂಟೀವಿ, ಗಾಡಿ ಮೇಲೆ ಇಡುವ ಸ್ವಲ್ಪ. ನೋಡ್ರಿ ನಮ್ಮ ಪೃಥ್ವಿರಾಜಿಗೆ ಭೇಟಿ ಹಾಕಿ ಬಂದಿ ನೋಡ್ರಿ ಇಲ್ಲಿ ಜಮಖಂಡಿಗೆ. ಆ ಇಲ್ಲಿ ಹಾಸ್ಟೆಲ್ಗೆ ಬಂದಿದ್ದೀವಿ ರೀ. ಇಲ್ಲಿ ನೋಡ್ರಿ ಪೃಥ್ವಿರಾಜ ಹೊಸ ವರ್ಷ ಆಚರಣೆ ಮಾಡ್ತಾನಂತ, ಅದಕ್ಕೆ ಇಲ್ಲಿ ಬಂದಿವ್ರಿ ಹಾಸ್ಟೆಲ್ಗೆ. ಹಾಸ್ಟೆಲ್ ಐತ್ರಿ ಈ ಕಡೆ ಎಲ್ಲ.
ಹಾ, ಇಲ್ಲಿ ನೋಡ್ರಿ ಹಾಸ್ಟೆಲ್ದಾಗ ಎಲ್ಲ ಹುಡುಗರು ಅದಾವ. ಪ್ರೇಯರ್ ಚಾಲು ಆಕೈತ, ಎಲ್ಲಾರು ಹೊಂಟಾರ ನೋಡ್ರಿ. ಈಗ ಪ್ರೇಯರ್ ನೋಡಾಕ್ ಹೊಂಟಾರ, ಪ್ರೇಯರ್ ಮಾಡಾಕ. ನಮ್ಮ ಪೃಥ್ವಿರಾಜ ಇಲ್ಲೇ ಕೂತಾನು. ಏನಾತ?
ಮುಂದಿನ ಶನಿವಾರ ಬರ್ತಾನ.
ಹಾ, ಬರಾಕತ್ತಾಳ. ಯಾಕ್ ಮಾಡ್ತಾವ ಹುಡುಗರೆಲ್ಲ? ಅಲ್ಪಸಂಖ್ಯಾತರ ಮೊರಾರ್ಜಿ ಸಾಲಿ ಇದು. ಈ ಸಾಲಿ ಒಳಗ ಎಲ್ಲಾರು ಇಲ್ಲೇ ನೋಡ್ರಿ ಹುಡುಗರ ಹೊಸ ವರ್ಷ ಆಚರಣೆ ಮಾಡಾಕತ್ತಾರ. ಮತ್ತ ಈಗ ಪ್ರೇಯರ್ ಐತ್ರಿ, ಪ್ರೇಯರ್ ಮಾಡಾಕ್ ಹೊಂಟಾರ ನೋಡ್ರಿ. ನಡಿತೆ ನೀನು? ಹ್ಮ್ ಇವು ಚಿರುಮುರ್ದಾವ, ಚೂಡ ಐತಿ ಇವತ್ತು, ಬರ್ಮನ್ ಬಿಸ್ಕಿಟ ಇದರ ಇದನ್ನ ಅದಾವ, ಚಾಕ್ಲೇಟ್ ಅದಾವ ನೋಡು.
ಈ ಶನಿ ಶನಿವಾರ ಬರಾಕ ಮುಂದೆ ಶನಿವಾರ ಬರುವ ಯಾಕೆ?
ಹಾ ಹಾ ನಡ್ಲಿ ನಡಿ.
ಮುಂದೆ ಶನಿವಾರ ಬಂದ್ ಬರ್ಬೇಕು ಮತ್ತೆ ಯಾಕೆ?
ಹಾ, ಬರ್ತಾವ ನಡಿ
ಇವಾಗ ಬರ್ತೀನಿ. ಯಾರು ತಾಟ ಮಾಡ್ತೀನಿ.
ನಡಿ, ಇಲ್ಲೇ ಇಲ್ಲೇ ಮಾಡ ನಡಿ.
ಮ್ಯಾಲಿನ ತಾಟ ಮಾಡ್ತೀನಿ.
ಹಾ ನೋಡಿ ಅಮ್ಮ ಅಭ್ಯಾಸ ಮಾಡತಿ. ನಮ್ಮ ಸುಂತ ಅವರು ಅಡ್ಗೆ ಮಾಡಕತ್ತಾರ ಸಾಯಂಕಾಲದ್ದು ನೋಡ್ರಿ.
ಪಾಠ ಮಾಡ್ತಾರೆ ಪಪ್ಪು.
ನಾನು ಜಮಖಂಡಿಗೆ ಹೋಗಿನ್ರಿ. ಜಮಖಂಡಿಗೆ ಹೋಗಿ ಆ, ಪೃಥ್ವಿರಾಜ್ ಭೇಟಿಯಾಗಿ ಸೈಕಲ್ ತೊಗೊಂಬಂದು ನೋಡ್ರಿ. ಆಶೀಶ್ ಸೈಕಲ್ ಬೇಕಾಯ್ತು ಸಾಲಿ ಹೋಲಾಕ
ಪಪ್ಪ, ಮಮ್ಮಿ ದೋಸೆ ಮಾಡ್ ಮಮ್ಮಿ ದೋಸೆ ಮಾಡ್ತಾರೆ. ನೂರು ವರ್ಷ ಸುಖವಾಗಿ ಬಾಳು,
ನೋಡಿ. ಆ ಆಶೀಶ್ಗೆ ಸೈಕಲ್ ಬೇಕಾಯ್ತು ಸಾಲಿ ಹೋಲಾಕ, ದೂರ ಭಾಳ ಆಗಿತ್ತು, ಅದಕ್ಕೆ ಒಂದು ಸೈಕಲ್ ತೊಗೊಂಬಂದಿ ನೋಡ್ರಿ.
ನೂರು ವರ್ಷ ಸುಖವಾಗಿ ಬಾಳಪ್ಪ ಸೈಕಲ್.
ಪೂಜೆ ಮಾಡಾಕತ್ತಾರ ನೋಡ್ರಿ. ಪೂಜೆ ಮಾಡ್ಯಾರ, ಹೂ ಹಾಕ್ಯಾರ, ಕುಕ್ಮದ ಹಚ್ಚಿ ಉದ್ಕಡೆ ಹಚ್ಚಿ ಪೂಜೆ ಮಾಡತ್ತಾರ ನೋಡ್ರಿ.
ಪಪ್ಪ ಪಪ್ಪ, ಅದು ಸಲುವಾಗಿ ಒಂದು ಹೇಳ್ತೀನಿ ನಾನು.
ಹಾ, ಏನು ಹೇಳ್ತಿ ಹೇಳು.
ಆ ಸೈಕಲ್ ನೂರು ವರ್ಷ ಸುಖವಾಗಿ ಬಾಳು.
ನೂರು ವರ್ಷ ಸುಖವಾಗಿ ಬಾಳ್ಬೇಕನದ.
ಸರಿ,
ಹಾಂ
ಅದು ಅಲ್ಲಿ ನೋಡ್ರಿ ನಮ್ಮ ಸೈಕಲ್ ಈಗ ನಮ್ದು ಹತ್ರ ಅದ.
ನೋಡ್ರಿ, ನೀರು ಹಚ್ಚಿ ತೊಳೆದ ಕುಕ್ಮ ಹಚ್ಚಿ ಹೂವು ಅದು ಹಾಕಿ ಊದಿನ ಕಡೆ ಹಚ್ಚಿ ಬೆಳಿಗ್ಯಾರ ನೋಡ್ರಿ, ಪೂಜೆ ಮಾಡಿದರು. ನಮ್ಮ ಅಮೃತ ನೋಡ್ರಿ ಅಭ್ಯಾಸ ಮಾಡಾಕತ್ತಾಳ ನೋಡ್ರಿ ಇಲ್ಲಿ. ಏನು ಹೇಳ್ಕೊಡಾರಮ್ಮ ಇವತ್ತ?
ಇವು ಬರ್ದು ನೃತ್ಯಗಳು ರೀ.
ಹಾಂ,
ಇವ ಎರಡು ಬಾರಿ ಬರ್ಕೊಂಡ್ ಅಂದಾರಿ ಪದ್ಯ.
ಪದ್ಯನ ಇಂಗ್ಲೀಷನ?
ಹ್ಮ್
ಹ್ಞೂ ಹ್ಞೂ
ಹೆಸರು
ಮತ್ತ ಮಾ ಅಭ್ಯಾಸ ಮಾಡ್ಕೊಂತ ಏನಂತಿಲ್ಲ, ಬಾರಿಕಾಯಿ ತೊಗೊಂಬಂದಿರಿ. ಇವತ್ತು ನಮ್ಮ ಊರಾಗ ಸಂತೆ ಇತ್ತು, ಸಂತೆ ಒಳಗೆ ಹೋಗಿದ್ದೆ, ಒಂದು ಸ್ವಲ್ಪ ಬಾರಿ ಹಣ್ಣು ತೊಗೊಂಬಂದಿ ನೋಡ್ರಿ. ಬಾರಿ ಹಣ್ಣು ತಿಲ್ಲಕತ್ತಾಳ ನಮ್ಮ ಅಮೃತ ಕೂಡ.
ಹಂಗ ಬಳಿಕ ತಂದಾರಿ, ನಾ ತೊಗೊಂಬ ಅಂದಿನ್ರಿ, ತೊಗೊಂಬಂದಾರಿ. ಹಾ,
ಏನು ಮಾಡತ್ತೆ ಹೇಳು?
ದೋಸೆ ಇಟ್ಟೈತಿನ.
ಮುಂಜಾನೆ ಮಾಡಿ ದ್ವಾಸೆ ಇಟ್ಟು ಏನಾಯ್ತಾ ನೆನೆದಿರ್ಬೇಕು, ಚಲೋ ತಂಗೆ ಚಲೋ ಹೇಳ್ತಿರ್ಬೇಕು ಮಾತಾಡ್ ದ್ವಾಸಿನು.
ಹ್ಮ್
ಚಲೋ ಹೇಳ
ಭಾರಿ ಅಂತಿಲ್ಲ ತಿನ್ನ ಮನೆ
ಹ್ಮ್
ನೋಡ್ರಿ, ಎಷ್ಟು ಚಲೋ ಅದಾವ್ರಿ.
ತಿಂತೇನ.
ಬ್ಯಾರೆ ಏನು ತಿನ್ನಬಾರ್ದ ಸೊನ್ನಿ.
ಏನಾಗುತ್ತೆ ತಿಂದ್ರೆ ಏನು ತಿನ್ನಬೇಡ ತಿಂತಾರೆ, ಏನು ತಿನ್ಬೇಕು ನಾ?
ನಮ್ಮ ಆಶೀಶ್ ನೋಡಿ ಹ್ಯಾಂಗೆ ಕೂತಿಲ್ಲ ಆತ ನೋಡ್ರಿ ಅದೇನು.
ಬೀಜ ಬಾ ಸಣ್ಣದಾರು.
ಒಂದು ಬೀಸ್ ಸಣ್ಣ ಇರ್ತಾವ, ಸಣ್ಣ ಬಾರಿಕ್ ಅದಾವ.
ಇಲ್ರಿ, ಬಾಯ ಹಾಕೊಂಡ್ರೆ ನಿಕಲೆ ಬೀಜ ಇಲ್ಲ, ಬೀಜ ಐತಿಲ್ಲ ಅಂತ ಹೇಳ್ತಾರೆ.
ನಂಗೆ ಬಿಟ್ಟನೆಲ್ಲ ಕುಡ್ಸೆ.
ಇಲ್ರಿ, ಬೀಜ ಇಂದ ಸಿಗ್ತಾರ.
ಹಾಂ.
ಭಾಳ ಕಡ್ದು ನೀವು ನೋಡ್ತೀನಿ ಬೀಜ.
ಅಮ್ಮ ಭಗವಾನ್ ತಗೋ ನೋಡಿ ಎಷ್ಟು ಅದಾವ. ಒಂದು ಭಗವಾನ್ ತುಂಬ್ಯಾವಲ್ಲ, ಒಂದು ಕೆ ಜಿ ನೋಡಿ, ಒಂದು ಕೆ ಜಿ ಇಟ್ಕೊಂಡು ಹೊಂಟಾವ.
ನಮ್ಮ ಕೇಕ್ ಐತಿಲ್ಲ, ಇಟ್ಟೆಲ್ಲ ಕೊಟ್ಟಾರ.
ನೋಡಿ. ಹ್ಞೂ.
ಎಟ್ಕೊ ಮೂರ್ ಕೆಜಿ ಕೇಕ್ ಐತ್ರಿ.
ನೋಡು.
ಹೆಂಗ್ರು ರಾತ್ರಿ ಐತಿ ಅದು. ಇಷ್ಟೆಲ್ಲ ಹೊಳಿತಿ ಎದಕ್ ಬರತ್ತದ ಅದು? ಕರ್ದ ಕರ್ದ.
ಈ ನಮ್ಮ ವಿಡಿಯೋ ಇಷ್ಟ ಆದ್ರೆ ನಿಮ್ಗೆ ಲೈಕ್
ಲೈಕ್ ಮಾಡ್ರಿ, ಶೇರ್
ಮಾಡಿ ಶೇರ್
ಮಾಡ್ರಿ, ಶೇರ್ ಮಾಡ್ರಿ,
ಮಾಡ್ರಿ.
ಮಾಡಿ ಮಾಡಿ.
ಕಮೆಂಟ್ ಮಾಡ್ರಿ. ಮತ್ತು ಯಾರು ಹೊಸದಾಗಿ ನಮ್ಮ ವಿಡಿಯೋಗಳು ನೋಡಾಕತ್ತಿರ್ಲ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಸಪೋರ್ಟ್ ಕೂಡ ಮಾಡ್ರಿ. Thank you, ನಮಸ್ಕಾರ.
ನಮಸ್ಕಾರ.